Kuladalli Keelyavudo third week run ಆಗ್ತದೆ, ಚೆನ್ನಾಗಿ ರೆಸ್ಪಾನ್ಸ್ ಬರ್ತದೆ, ಹೇಗೆ ಅನ್ಸುತ್ತೆ?
ತುಂಬ ಖುಷಿ ಆಗ್ತಿದೆ. ಅಭಿಮಾನಿಗಳು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಥಿಯೇಟ್ರಿಗೆ ಬಂದು ಮೂರನೇ ವಾರ ಆದರೂ ನೋಡ್ತಾವ್ರೆ, ತುಂಬ ಖುಷಿ ಆಗ್ತಿದೆ.
ಮ್ಯಾಮ್, ಯಾವ ಸೀನ್ಗೆ ತುಂಬ ಚೆನ್ನಾಗಿ ರಿಯಾಕ್ಷನ್ ಕೊಡ್ತದೆ, ಯಾವ್ದು ಇಷ್ಟ ಆಗ್ತದೆ, ಯಾವ ಸೀನ್?
ಎಲ್ಲ ಸೀನು ಇಷ್ಟ ಆಗ್ತಿದೆ ಸರ್. ಎಮೋಷನಲ್ ಆಗ್ಬೋದು, ಕಾಮಿಡಿನಾರ ಆಗಿರ್ಬೋದು, ಎಲ್ಲ ಸೀನು ಚೆನ್ನಾಗಿದೆ ಸರ್. ಅದರಲ್ಲಿ ಫೈಟಿಂಗ್ ಅಂತೂ ಸೂಪರ್ ಸರ್.
ಮ್ಯಾಮ್, ಮಡೆನೂರು ಮನೋರು ಒಬ್ಬ ಕಾಮಿಡಿ ಕಿಲಾಡಿ ತುಂಬ ಹೆಸರು ಮಾಡಿದ್ರು. ಸೊ ಒಬ್ಬ ಕಾಮಿಡಿನ ಅಂತ ಪ್ರೂವ್ ಮಾಡ್ಕೊಂಡಿದ್ರು. ಅಂಥವನ್ನ ತಗೊಂಡು ಇವರು ಮಾಸ್ ಹೀರೋ ಆಗಿ ತೋರಿಸ್ತಾರೆ, ಹಳ್ಳಿ ಹುಡುಗನಾಗಿ ತೋರಿಸ್ತಾರೆ. ಸೊ ಅದು ಆ ಚೇಂಜ್ ಓವರ್ ಹೇಗೆ ಅನಿಸ್ತದೆ ನಿಮಗೆ?
ತುಂಬ ಚೇಂಜ್ ಅಂತ ಅನ್ನಿಸ್ತಿದೆ. ಅದು ಇದರಲ್ಲೇ ಗೊತ್ತಾಗ್ತಿದೆಯಲ್ಲ, ಒಬ್ಬರು ಆ್ಯಕ್ಟಿಂಗ್ ಮಾಡಿದಾರಲ್ಲ, ಅದರಲ್ಲೂ ಗೊತ್ತಾಗ್ತಿದೆ.
ಆಮೇಲೆ ಡ್ರ್ಯಾಗನ್ ಮಂಜು ಅವರು ಒಂದು ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ.
ಎಲ್ಲರೂ ಈ ಫಿಲಮಲ್ಲಿ ಯಾರ್ಯಾರು ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಗುಲ್ಕನ್,
ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ ಇಲ್ಲ ಅನ್ನಂಗಿಲ್ಲ, ಎಲ್ಲರೂ ತುಂಬ 100% ಎಫೆಕ್ಟ್ ಹಾಕ್ಬಿಟ್ಟು ಮಾಡಿದ್ದಾರೆ. ತುಂಬ ಖುಷಿ.
ನಿಮಗೆ ಏನು ಇಷ್ಟ ಆಗಿದೆ ಮ್ಯಾಮ್ ಮೂವಿಲಿ? ಯಾವ ಸೀನು, ಏನು ತುಂಬ
ಎಲ್ಲ ಸೀನು ಇಷ್ಟ ಆಯಿತು ಸರ್, ಎಲ್ಲ ಇಷ್ಟ ಆಯಿತು.
ಟೋಟಲ್ ನಮ್ಮ ಸೊಸೈಟಿಗೆ ಏನು ಮೆಸೇಜ್ ಹೇಳಕ್ ಕೊಟ್ಟಿದ್ದಾರೆ?
ಮೂವಿ ಚೆನ್ನಾಗಿದೆ, ಹೊಸ ಚೆನ್ನಾಗಿರೋ ಮೂವಿನ.
ಅಂದರೆ ಜಾತಿ ಬಗ್ಗೆ,
ಹಾಂ ಹೌದು, ಜಾತಿ ಬಗ್ಗೆ ಕೊಟ್ಟಿದ್ದಾರೆ. ಜಾತಿ ಜಾತಿ ಅಂತ ಯಾವತ್ತೂ ಹೊಡೆದಾಡಬಾರ್ದು, ಮೇಲು ಕೀಳು ಅನ್ನೋದು ಯಾವತ್ತೂ ಭೇದ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಜಾತಿ ಬಗ್ಗೆ ಕೊಟ್ಟಿದ್ದಾರೆ
ಮೇಲು ಕೀಳು ಆ ಥರ. ಅವ್ರ ಜೊತೆ ನಾವು ಮೂವಿ ನೋಡಬೇಕು ಅಂತ ನಿಮಗೂ ಆಸೆ ಇರುತ್ತೆ. ಸೊ ಯಾವಾಗ ನೋಡ್ತೀರಾ?
ಸರ್. ತುಂಬ ಆಸೆ ಇದೆ ಸರ್. ನಾನು ಅವತ್ತೂ ಹೇಳಿದ್ದದೇನೆ, ಫಸ್ಟ್ ಮೂವಿ ಮಾಡಿದ್ದಾರೆ, ಅದು ಒಂದು ಹೀರೋ ಆಗಿ ಮಾಡಿದ್ದಾರೆ, ಇದಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ, ಮಾಡಬೇಕು ನೋಡ್ಬೇಕನ್ನೋ ತುಂಬ ಆಸೆ ಇತ್ತು ಸರ್. ಆದರೆ ಏನು ಮಾಡೋಕ್ಕಾಗತ್ತೆ, ಅವರು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಅಲ್ಲಿ ಕೂತಿದ್ರು ಒಂದು ವಿಚಾರಕ್ಕೆ, ಇನ್ನೇನು ಮಾಡೋಕ್ಕಾಗಲಿಲ್ಲ ಸರ್.
ಲಾಸ್ಟ್ ಯಾವಾಗ ಮಾತಾಡಿದ್ರು ಮ್ಯಾಮ್? ಏನಂದ್ರು? ಹೊರಗೆ ರೆಸ್ಪಾನ್ಸ್ ಹೇಗೆ ಬರ್ತದೆ ಅಂತೆಲ್ಲ ಕೇಳ್ತಾರ?
ಲಾಸ್ಟು ನಿನ್ನೆ ಮಾತಾಡಿದ್ದು. ಹಾಂ, ಕೇಳಿದ್ರು. ಈ ಫಿಲಮಿಗೋಸ್ಕರ 3 ವರ್ಷ ಕಷ್ಟಪಟ್ಟಿದ್ದಾರೆ, ಕೇಳಿದರು ಸರ್.
ಅದೇ ಹೊರಗಡೆಗೆ ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ, ಇದೇನು ಆಡಿಯೋ ಬಗ್ಗೆ ಇದೆಲ್ಲ ನಂದಲ್ಲ ಅಂತ. ಸೊ ಎಲ್ಲರೂ ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ, ಅದು ಎಷ್ಟು ಖುಷಿ ಅನಿಸ್ತದೆ
ಹಾಂ ಹೌದು, ತುಂಬ ಖುಷಿ ಆಗ್ತಿದೆ. ಅವರೇ ಹೇಳ್ಕೊಂಡಿದ್ದಾರಲ್ಲ ಸರ್, ಅದ್ರಲ್ಲಿ ಮಾತಾಡಿರೋದು ನಾನು ಅಲ್ಲ ಅಂತ ಹೇಳ್ಬಿಟ್ಟು.
ಮ್ಯಾಮ್? ಅದು ಆ ಫ್ರೆಂಡ್ಸ್ ಜೊತೆಲಿರೋರೆ ಆ ಥರ ಮಾಡ್ತಾರಲ್ಲ, ಹೇಗೆ ಅನ್ಸುತ್ತೆ? ಎಷ್ಟು ಸರಿ
ಸರ್? ಅದು ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಸರ್, ನಿಮಗೆ ಹೇಗೆ ಅನ್ಸುತ್ತೆ? ಹೇಳಪ್ಪ.